ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಸಾಲೆಹಳ್ಳಿ ಗ್ರಾಮದ ಹತ್ತಿರ ಇರುವ ಸೋಲಾರ್ ಪ್ಲಾಟ್ನಲ್ಲಿ ರಾತ್ರಿ ವೇಳೆಯಲ್ಲಿ ಸುಮಾರು ಹತ್ತು ಗಂಟೆ ಮೂವತ್ತಕ್ಕೆ ಐದು ಜನ ಕಳ್ಳರು ಕೇಬಲ್ ಕನೆಕ್ಟ್ ಕಟ್ ಮಾಡಿಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಅದು ಸಿಸಿ ಕ್ಯಾಮೆರಾದಲ್ಲಿ ಅವರ ಫೋಟೋಗಳು ಸೆರೆ ಹಿಡಿಯಲಾಗಿದೆ. ಜಗಳೂರು ಪೊಲೀಸ್ ಠಾಣೆಯ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆ ಒಂದು ಪರಿಶೀಲನೆ ನಡೆಸಿಕೊಂಡು ಹೋಗಿದ್ದಾರೆ. ಅಂತ ಸೋಲಾರ್ ಪ್ಲಾಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಶಿವಕುಮಾರ್ ಮಹಾಯುದ್ಧ ಚಾನೆಲ್ನೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಆ, ರವಿ ಕೃಷ್ಣ ಸುಂದರ್, ಕೃಷ್ಣಕುಮಾರ್, ಶಿವರಾಜ್ ಕುಮಾರ್, ಮಂಜುನಾಥ್ ಟಿ ಸ್ವಾಮಿ, ಮಹಾಂತೇಶ್ ಪಿ ಅನಿಲ್ ಹಾಗೂ ಇನ್ನಿತರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ದಾವಣಗೆರೆ.
ಸುಮಾರು ಐದು ಜನ ಕಳ್ಳರು ಒಳಗಡೆ ಬಂದು ಆ, ಒಂದು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಕೇಬಲ್ಲು ಮತ್ತು ಕನೆಕ್ಟರ್ಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ. ಆ ಕಳ್ಳತನವನ್ನು ನಮ್ಮ ಸೋಲಾರ್ ಏರಿಯಾದ ಒಳಗೆ, ಅಂದರೆ ಕ್ಯಾಮ್ರಾ ಇರುವ ಮುಂದೆನೇ ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ. ಈ ಸುಮಾರು ರಾತ್ರಿಯ ಸಮಯದಲ್ಲಿ ಸುಮಾರು ಹತ್ತು ಮೂವತ್ತಕ್ಕೆ ಒಳಗಡೆ ಬಂದು ಸುಮಾರು ನಾಲ್ಕು ತಾಸು ನಮ್ಮ ಸೋಲಾರ್ ಒಳಗೆ ಹೋಗಿರ್ತಕ್ಕಂಥ ಕೇಬಲನ್ನು ಮತ್ತು ವೈ ಕನೆಕ್ಟರ್ಗಳನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗಿರ್ತಾರೆ. ಈ ಕಟ್ ಮಾಡ್ಕೊಂಡು ಹೋಗಿರೋದು ನಮ್ಮ ಸೋಲಾರ್ ಕ್ಯಾ ಸೋಲಾರ್ ಒಳಗಡೆ ನಿಯರಲ್ಲೇ ಕ್ಯಾಮ್ರಾ ಇರುತ್ತೆ. ಆ ಕ್ಯಾಮ್ರಾ ಎಲ್ಲನೂ ಫೋಟೇಜು ಮತ್ತು ಎಲ್ಲ ಕ್ಯಾ ಫೋಟೇಜ್ ಎಲ್ಲನೂ ಕವರ್ ಆಗಿ ವಿಡಿಯೋ ಸಮೇತ ನಮ್ಮ ಹತ್ರ ಇದೆ. ಈ ಈ ಮಾಹಿತಿಯನ್ನು ನಾವು ಒಳಗಡೆ ಬಂದು ದುಷ್ಕರ್ಮಿಗಳು ಒಳಗಡೆ ಬಂದು ರಾತ್ರಿ ವೇಳೆ ಕ್ಯಾಮ್ರಾದ ಮುಂದೆನೇ ಎಲ್ಲ ವೈರುಗಳನ್ನು, ಆ, ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ವೈರು ಮತ್ತು ಕನೆಕ್ಟರನ್ನು ಸುಮಾರು ನಾಲ್ಕು ತಾಸು ಒಳಗಡೆ ಇದ್ದು ಕೇಬಲನ್ನು ತೆಗೆದುಕೊಂಡು ಹೋಗಿರ್ತಾರೆ. ಮಾಹಿತಿ ತಿಳಿದ ಆ, ಸುಮಾರು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಸಮಯದ ಬೆಳಗ್ಗೆ ಸಮಯ ಏಳು ಗಂಟೆ ಸಮಯದಲ್ಲಿ ಕೇಬಲ್ ಕಳ್ಳತನ ಆಗಿರುವುದು ಮಾಹಿತಿ ಗೊತ್ತಾದ ತಕ್ಷಣ ನಮ್ಮ ಸೈಟ್ ಮ್ಯಾನೇಜರ್ ಮ್ಯಾನೇಜರ್ಗೆ ಮ್ಯಾನೇಜರ್ಗೆ ಮಾಹಿತಿಯನ್ನು ತಿಳಿಸಿರುತ್ತೇವೆ ತಿಳಿಸಿರುತ್ತೇವೆ. ತದನಂತರ ಸೈಟ್ ಮ್ಯಾನೇಜರು ರಜೆ ಇರುವ ಕಾರಣ ಅವರು ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರ್ತಂಥ ಕೃಷ್ಣ ಸರ್ ಅವರಿಗೆ ಮಾಹಿತಿಯನ್ನು ತಿಳಿಸಿದಾಗ, ಅವಾಗ ಕೃಷ್ಣ ಸರು ಮತ್ತು ನಮ್ಮ ಟೆಕ್ನಿಷಿಯನ್ನು, ಸೆಕ್ಯೂರಿಟಿ ಗಾರ್ಡುಗಳೆಲ್ಲ ಬಂದು ಸ್ಪಾಟನ್ನು ನೋಡ್ಕೊಂಡು ಇಂತಿಂಥದ್ದೇ ಪ್ರಾಬ್ಲಮ್ ಆಗೈತೆ, ಇಂಥ ಒಂದು ಎಂಟು ಎಸ್ ಸಿ ಬಿಗಳಂತ ಇರುತ್ತೆ ನಮ್ಮದ್ರಲ್ಲಿ, ಎಸ್ ಸಿ ಬಿಗಳು ವೈರೆಲ್ಲ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ಐಡೆಂಟಿಫೈ ಮಾಡಿ ಈ ಮಾಹಿತಿಯನ್ನು ನಾವು ಸುಮಾರು ಜಗಳೂರು ಸುಮ್ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತು ನಾಲ್ಕರಂದು ಸುಮಾರು ಮ ಬೆಳಗಿನ ಹನ್ನೊಂದು ಗಂಟೆಗೆ ಸಮಯದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ, ಈ ಮಾಹಿತಿಯನ್ನು ಆ, ನೀಡಿರುತ್ತೇವೆ. ತದನಂತರ ಪೊಲೀಸರು ಸಮಯ ಸುಮಾರು ಎರಡು ಗಂಟೆಗೆ ಬಂದು ಇಬ್ಬರು ಪೊಲೀಸರು ಬಂದು ಸ್ಥಳವನ್ನು ಮಹಜರು ಮಾಡಿಕೊಂಡು ಆ ಕೇಬಲನ್ನು ಕಟ್ ಮಾಡಿರ್ತಕ್ಕಂಥ ಕಟ್ಟರನ್ನು ಇಲ್ಲೇ ಬಿಟ್ಟೋಗಿರ್ತಾರೆ. ಮತ್ತು ನಮ್ಮ ಸೋಲಾರ್ನಲ್ಲಿ ಸುತ್ತಮುತ್ತಲಾಗಿರ್ತಕ್ಕಂಥ ತಂತಿ ಬೇಲಿಯನ್ನು ಕಟ್ ಮಾಡಿ ಒಳಗೆ ಬಂದಿರೋದನ್ನು ನೋಡಿ ಫೋಟೋ ಮಾಡಿ ಫೋಟೋವನ್ನು ತೆಗೆದುಕೊಂಡು ಹೋಗಿ ಆ, ಸಿ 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 ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ವಿಡಿಯೋ ಮತ್ತು ಫೋಟೇಜನ್ನು ಎಲ್ಲ ಅವರು ಮೊಬೈಲಲ್ಲಿ ಶೂಟ್ ಮಾಡ್ಕೊಂಡು ಮತ್ತು ಪೆನ್ಡ್ರೈವಲ್ಲಿ ಹಾಕ್ಕೊಂಡು ತೆಗೆದುಕೊಂಡು ಹೋಗಿರ್ತಾರೆ.